B P L card ಇಡೀ ದಕ್ಷಿಣ ಭಾರತದಲ್ಲಿ ಹೈಯೆಸ್ಟ್ ಕಾರ್ಡ್ಸ್ ಇರೋದು ಸ್ಟೇಟು ಕರ್ನಾಟಕ, ಎಪ್ಪತ್ತು ಎಪ್ಪತ್ತೈದು ಪರ್ಸೆಂಟ್ ಇದೆ. ಆದ್ದರಿಂದ ಪರಿಷ್ಕರಣೆ ಮಾಡಲೇಬೇಕು ಅನಿವಾರ್ಯ. ಮಾಡುವಾಗ ಅನರ್ಹರು ಯಾರಿದ್ದಾರೆ ಬಿ ಪಿ ಎಲ್ಲಲ್ಲಿ ಅವ್ರನ್ನ ಎ ಪಿ ಎಲ್ಗೆ ತಗೊಂಡೋಗ್ತೀವಿ, ಅವ್ರ ಕಾರ್ಡ್ ರದ್ದು ಮಾಡೋದಿಲ್ಲ, ಎ ಪಿ ಎಲ್ನಲ್ಲಿ ಇಡ್ತೀವಿ. ಒಂದು ವೇಳೆ ಇದು ಮಾಡೋವಂಥ ಕಾಲದಲ್ಲಿ ಯಾರಾದರೂ ಬಿ ಪಿ ಎಲ್ ಅಪ್ಪಿ ತಪ್ಪಿ ಎ ಪಿ ಎಲ್ಗೆ ಹೋಗಿದ್ದರೆ ಅವ್ರಿಗೆ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಅವ್ರು ಅರ್ಜಿ ಹಾಕಿದರೆ ತಕ್ಷಣ ಮತ್ತೆ ಅವ್ರನ್ನ ಬಿ ಪಿ ಎಲ್ಲಲ್ಲಿ ಉಳಿಸಿ ಅವ್ರಿಗೆ ದವಸ ಧಾನ್ಯಗಳನ್ನು ಕೊಡೋದನ್ನು ಮಾಡ್ತೀವಿ, ಚಾಲು ಮಾಡ್ತೀವಿ.
ಮಾನದಂಡಗಳು
ಮೂರನೇದು ನಾನು ಹೇಳ್ತೀನಿ ಪೂರ್ತಿ. ಗೈಡ್ಲೈನ್ಸು ಕೇಂದ್ರ ಸರ್ಕಾರ ಕೊಟ್ಟಿದೆ. ಅವರು ಒಂದು ಪರಿಷ್ಕರಣೆ ಮಾಡಿ ಏಳು ಲಕ್ಷ ಕಾರ್ಡನ್ನು ಅದು ಬಿ ಪಿ ಎಲ್ಲಲ್ಲಿರೋದನ್ನು ತೆಗಿಬೇಕಂತ ಅವರೇ ಆದೇಶ ಕೊಟ್ಟಿದ್ದಾರೆ. ಅದರ ಬಗ್ಗೆ ನಿನ್ನೆ ನಮ್ಮ ಅಧಿಕಾರಿಗಳೊಂದು ಮೀಟಿಂಗ್ ಮಾಡಿದ್ದಾರೆ. ಮೀಟಿಂಗ್ ಫೈಸಲ್ ಏನಾಗಿದೆ, ಯಾವ್ಯಾವ್ದು ಮಾಡಬೇಕು ಅನ್ನೋದನ್ನು ಒಂದು ನಿರ್ಣಯ ಮಾಡಿದ್ದಾರೆ. ಅದನ್ನು ನಾನು ಮೀಟಿಂಗ್ ಮಾಡಿಬಿಟ್ಟು ಯಾವ್ದು ತೆಗಿಬೇಕು, ಕೇಂದ್ರ ಸರ್ಕಾರ ಪರಿಷ್ಕರಣೆ ಮಾಡಿದಿರೋದ್ರ ಪ್ರಕಾರ ಏನು ಮಾಡಬೇಕು ಅನ್ನೋ ವಿಷಯನ ನಾನು ಮಾತಾಡ್ತೀನಿ. ಒಟ್ಟಲ್ಲಿ ನೆಕ್ಸ್ಟ್ ಮಂತು ನಾವು ಓಪನ್ ಮಾಡ್ತೀವಿ ಬಿ ಪಿ ಎಲ್ ಕಾರ್ಡ್ಗೆ. ಯಾರು ಅರ್ಹರಿದ್ದಾರೆ ಅವರಿಗೆ ಕೊಡೋಣ B P L. B P L card ಇಡೀ ದಕ್ಷಿಣ ಭಾರತದಲ್ಲಿ ಹೈಯೆಸ್ಟ್ ಕಾರ್ಡ್ಸ್ ಇರೋದು ಸ್ಟೇಟು ಕರ್ನಾಟಕ, ಎಪ್ಪತ್ತು ಎಪ್ಪತ್ತೈದು ಪರ್ಸೆಂಟ್ ಇದೆ. ಆದ್ದರಿಂದ ಪರಿಷ್ಕರಣೆ ಮಾಡಲೇಬೇಕು ಅನಿವಾರ್ಯ. ಮಾಡುವಾಗ ಅನರ್ಹರು ಯಾರಿದ್ದಾರೆ ಬಿ ಪಿ ಎಲ್ಲಲ್ಲಿ ಅವ್ರನ್ನ ಎ ಪಿ ಎಲ್ಗೆ ತಗೊಂಡೋಗ್ತೀವಿ, ಅವ್ರ ಕಾರ್ಡ್ ರದ್ದು ಮಾಡೋದಿಲ್ಲ, ಎ ಪಿ ಎಲ್ನಲ್ಲಿ ಇಡ್ತೀವಿ. ಒಂದು ವೇಳೆ ಇದು ಮಾಡೋವಂಥ ಕಾಲದಲ್ಲಿ ಯಾರಾದರೂ ಬಿ ಪಿ ಎಲ್ ಅಪ್ಪಿ ತಪ್ಪಿ ಎ ಪಿ ಎಲ್ಗೆ ಹೋಗಿದ್ದರೆ ಅವ್ರಿಗೆ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಅವ್ರು ಅರ್ಜಿ ಹಾಕಿದರೆ ತಕ್ಷಣ ಮತ್ತೆ ಅವ್ರನ್ನ ಬಿ ಪಿ ಎಲ್ಲಲ್ಲಿ ಉಳಿಸಿ ಅವ್ರಿಗೆ ದವಸ ಧಾನ್ಯಗಳನ್ನು ಕೊಡೋದನ್ನು ಮಾಡ್ತೀವಿ, ಚಾಲು ಮಾಡ್ತೀವಿ.
ಮಾನದಂಡಗಳು.
ಮೂರನೇದು ನಾನು ಹೇಳ್ತೀನಿ ಪೂರ್ತಿ. ಗೈಡ್ಲೈನ್ಸು ಕೇಂದ್ರ ಸರ್ಕಾರ ಕೊಟ್ಟಿದೆ. ಅವರು ಒಂದು ಪರಿಷ್ಕರಣೆ ಮಾಡಿ ಏಳು ಲಕ್ಷ ಕಾರ್ಡನ್ನು ಅದು ಬಿ ಪಿ ಎಲ್ಲಲ್ಲಿರೋದನ್ನು ತೆಗಿಬೇಕಂತ ಅವರೇ ಆದೇಶ ಕೊಟ್ಟಿದ್ದಾರೆ. ಅದರ ಬಗ್ಗೆ ನಿನ್ನೆ ನಮ್ಮ ಅಧಿಕಾರಿಗಳೊಂದು ಮೀಟಿಂಗ್ ಮಾಡಿದ್ದಾರೆ. ಮೀಟಿಂಗ್ ಫೈಸಲ್ ಏನಾಗಿದೆ, ಯಾವ್ಯಾವ್ದು ಮಾಡಬೇಕು ಅನ್ನೋದನ್ನು ಒಂದು ನಿರ್ಣಯ ಮಾಡಿದ್ದಾರೆ. ಅದನ್ನು ನಾನು ಮೀಟಿಂಗ್ ಮಾಡಿಬಿಟ್ಟು ಯಾವ್ದು ತೆಗಿಬೇಕು, ಕೇಂದ್ರ ಸರ್ಕಾರ ಪರಿಷ್ಕರಣೆ ಮಾಡಿದಿರೋದ್ರ ಪ್ರಕಾರ ಏನು ಮಾಡಬೇಕು ಅನ್ನೋ ವಿಷಯನ ನಾನು ಮಾತಾಡ್ತೀನಿ. ಒಟ್ಟಲ್ಲಿ ನೆಕ್ಸ್ಟ್ ಮಂತು ನಾವು ಓಪನ್ ಮಾಡ್ತೀವಿ ಬಿ ಪಿ ಎಲ್ ಕಾರ್ಡ್ಗೆ. ಯಾರು ಅರ್ಹರಿದ್ದಾರೆ ಅವರಿಗೆ ಕೊಡೋಣ B P L. B P L card ಇಡೀ ದಕ್ಷಿಣ ಭಾರತದಲ್ಲಿ ಹೈಯೆಸ್ಟ್ ಕಾರ್ಡ್ಸ್ ಇರೋದು ಸ್ಟೇಟು ಕರ್ನಾಟಕ, ಎಪ್ಪತ್ತು ಎಪ್ಪತ್ತೈದು ಪರ್ಸೆಂಟ್ ಇದೆ. ಆದ್ದರಿಂದ ಪರಿಷ್ಕರಣೆ ಮಾಡಲೇಬೇಕು ಅನಿವಾರ್ಯ. ಮಾಡುವಾಗ ಅನರ್ಹರು ಯಾರಿದ್ದಾರೆ ಬಿ ಪಿ ಎಲ್ಲಲ್ಲಿ ಅವ್ರನ್ನ ಎ ಪಿ ಎಲ್ಗೆ ತಗೊಂಡೋಗ್ತೀವಿ, ಅವ್ರ ಕಾರ್ಡ್ ರದ್ದು ಮಾಡೋದಿಲ್ಲ, ಎ ಪಿ ಎಲ್ನಲ್ಲಿ ಇಡ್ತೀವಿ. ಒಂದು ವೇಳೆ ಇದು ಮಾಡೋವಂಥ ಕಾಲದಲ್ಲಿ ಯಾರಾದರೂ ಬಿ ಪಿ ಎಲ್ ಅಪ್ಪಿ ತಪ್ಪಿ ಎ ಪಿ ಎಲ್ಗೆ ಹೋಗಿದ್ದರೆ ಅವ್ರಿಗೆ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಅವ್ರು ಅರ್ಜಿ ಹಾಕಿದ್ರೆ ತಕ್ಷಣ ಮತ್ತೆ ಅವ್ರನ್ನ ಬಿ ಪಿ ಎಲ್ಲಲ್ಲಿ ಉಳಿಸಿ ಅವ್ರಿಗೆ ದವಸ ಧಾನ್ಯಗಳನ್ನು ಕೊಡೋದನ್ನು ಮಾಡ್ತೀವಿ, ಚಾಲೂ ಮಾಡ್ತೀವಿ.
ಮಾನದಂಡಗಳು
ಮೂರನೇದು ನಾನು ಹೇಳ್ತೀನಿ ಪೂರ್ತಿ. ಗೈಡ್ಲೈನ್ಸು ಕೇಂದ್ರ ಸರ್ಕಾರ ಕೊಟ್ಟಿದೆ. ಅವರು ಒಂದು ಪರಿಷ್ಕರಣೆ ಮಾಡಿ ಏಳು ಲಕ್ಷ ಕಾರ್ಡನ್ನು ಅದು ಬಿ ಪಿ ಎಲ್ಲಲ್ಲಿರೋದನ್ನು ತೆಗಿಬೇಕಂತ ಅವರೇ ಆದೇಶ ಕೊಟ್ಟಿದ್ದಾರೆ. ಅದರ ಬಗ್ಗೆ ನಿನ್ನೆ ನಮ್ಮ ಅಧಿಕಾರಿಗಳೊಂದು ಮೀಟಿಂಗ್ ಮಾಡಿದ್ದಾರೆ. ಮೀಟಿಂಗ್ ಫೈಸಲ್ ಏನಾಗಿದೆ, ಯಾವ್ಯಾವ್ದು ಮಾಡಬೇಕು ಅನ್ನೋದನ್ನು ಒಂದು ನಿರ್ಣಯ ಮಾಡಿದರೆ ಅದನ್ನು ನಾನು ಮೀಟಿಂಗ್ ಮಾಡಿಬಿಟ್ಟು ಯಾವ್ದು ತೆಗಿಬೇಕು, ಕೇಂದ್ರ ಸರ್ಕಾರ ಪರಿಷ್ಕರಣೆ ಮಾಡಿದಿರೋದ್ರ ಪ್ರಕಾರ ಏನು ಮಾಡಬೇಕು ಅನ್ನೋ ವಿಷಯನ ನಾನು ಮಾತಾಡ್ತೀನಿ. ಒಟ್ಟಲ್ಲಿ ನೆಕ್ಸ್ಟ್ ಮಂತು ನಾವು ಓಪನ್ ಮಾಡ್ತೀವಿ ಬಿ ಪಿ ಎಲ್ ಕಾರ್ಡ್ಗೆ. ಯಾರು ಅರ್ಹರಿದ್ದಾರೆ ಅವರಿಗೆ ಕೊಡೋಣ B P L. B P L card ಇಡೀ ದಕ್ಷಿಣ ಭಾರತದಲ್ಲಿ ಹೈಯೆಸ್ಟ್ ಕಾರ್ಡ್ಸ್ ಇರೋದು ಸ್ಟೇಟು ಕರ್ನಾಟಕ, ಎಪ್ಪತ್ತು ಎಪ್ಪತ್ತೈದು ಪರ್ಸೆಂಟ್ ಇದೆ. ಆದ್ದರಿಂದ ಪರಿಷ್ಕರಣೆ ಮಾಡಲೇಬೇಕು ಅನಿವಾರ್ಯ. ಮಾಡುವಾಗ ಅನರ್ಹರು ಯಾರಿದ್ದಾರೆ ಬಿ ಪಿ ಎಲ್ಲಲ್ಲಿ ಅವ್ರನ್ನ ಎ ಪಿ ಎಲ್ಗೆ ತಗೊಂಡೋಗ್ತೀವಿ, ಅವ್ರ ಕಾರ್ಡ್ ರದ್ದು ಮಾಡೋದಿಲ್ಲ, ಎ ಪಿ ಎಲ್ನಲ್ಲಿ ಇಡ್ತೀವಿ. ಒಂದು ವೇಳೆ ಇದು ಮಾಡೋವಂಥ ಕಾಲದಲ್ಲಿ ಯಾರಾದರೂ ಬಿ ಪಿ ಎಲ್ ಅಪ್ಪಿ ತಪ್ಪಿ ಎ ಪಿ ಎಲ್ಗೆ ಹೋಗಿದ್ದರೆ ಅವ್ರಿಗೆ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಅವ್ರು ಅರ್ಜಿ ಹಾಕಿದ್ರೆ ತಕ್ಷಣ ಮತ್ತೆ ಅವ್ರನ್ನ ಬಿ ಪಿ ಎಲ್ಲಲ್ಲಿ ಉಳಿಸಿ ಅವ್ರಿಗೆ ದವಸ ಧಾನ್ಯಗಳನ್ನು ಕೊಡೋದನ್ನು ಮಾಡ್ತೀವಿ, ಚಾಲೂ ಮಾಡ್ತೀವಿ.
ಮಾನದಂಡಗಳು.
ಮೂರನೇದು ನಾನು ಹೇಳ್ತೀನಿ ಪೂರ್ತಿ. ಗೈಡ್ಲೈನ್ಸು ಕೇಂದ್ರ ಸರ್ಕಾರ ಕೊಟ್ಟಿದೆ. ಅವರು ಒಂದು ಪರಿಷ್ಕರಣೆ ಮಾಡಿ ಏಳು ಲಕ್ಷ ಕಾರ್ಡನ್ನು ಅದು ಬಿ ಪಿ ಎಲ್ಲಲ್ಲಿರೋದನ್ನು ತೆಗಿಬೇಕಂತ ಅವರೇ ಆದೇಶ ಕೊಟ್ಟಿದ್ದಾರೆ. ಅದರ ಬಗ್ಗೆ ನಿನ್ನೆ ನಮ್ಮ ಅಧಿಕಾರಿಗಳೊಂದು ಮೀಟಿಂಗ್ ಮಾಡಿದ್ದಾರೆ. ಮೀಟಿಂಗ್ ಫೈಸಲ್ ಏನಾಗಿದೆ, ಯಾವ್ಯಾವ್ದು ಮಾಡಬೇಕು ಅನ್ನೋದನ್ನು ಒಂದು ನಿರ್ಣಯ ಮಾಡಿದರೆ ಅದನ್ನು ನಾನು ಮೀಟಿಂಗ್ ಮಾಡಿಬಿಟ್ಟು ಯಾವ್ದು ತೆಗಿಬೇಕು, ಕೇಂದ್ರ ಸರ್ಕಾರ ಪರಿಷ್ಕರಣೆ ಮಾಡಿದಿರೋದ್ರ ಪ್ರಕಾರ ಏನು ಮಾಡಬೇಕು ಅನ್ನೋ ವಿಷಯನ ನಾನು ಮಾತಾಡ್ತೀನಿ. ಒಟ್ಟಲ್ಲಿ ನೆಕ್ಸ್ಟ್ ಮಂತು ನಾವು ಓಪನ್ ಮಾಡ್ತೀವಿ ಬಿ ಪಿ ಎಲ್ ಕಾರ್ಡ್ಗೆ. ಯಾರು ಅರ್ಹರಿದ್ದಾರೆ ಅವರಿಗೆ ಕೊಡೋಣ B P L. B P L card ಇಡೀ ದಕ್ಷಿಣ ಭಾರತದಲ್ಲಿ ಹೈಯೆಸ್ಟ್ ಕಾರ್ಡ್ಸ್ ಇರೋದು ಸ್ಟೇಟು ಕರ್ನಾಟಕ, ಎಪ್ಪತ್ತು ಎಪ್ಪತ್ತೈದು ಪರ್ಸೆಂಟ್ ಇದೆ. ಆದ್ದರಿಂದ ಪರಿಷ್ಕರಣೆ ಮಾಡಲೇಬೇಕು ಅನಿವಾರ್ಯ. ಮಾಡುವಾಗ ಅನರ್ಹರು ಯಾರಿದ್ದಾರೆ ಬಿ ಪಿ ಎಲ್ಲಲ್ಲಿ ಅವ್ರನ್ನ ಎ ಪಿ ಎಲ್ಗೆ ತಗೊಂಡೋಗ್ತೀವಿ, ಅವ್ರ ಕಾರ್ಡ್ ರದ್ದು ಮಾಡೋದಿಲ್ಲ, ಎ ಪಿ ಎಲ್ನಲ್ಲಿ ಇಡ್ತೀವಿ. ಒಂದು ವೇಳೆ ಇದು ಮಾಡೋವಂಥ ಕಾಲದಲ್ಲಿ ಯಾರಾದರೂ ಬಿ ಪಿ ಎಲ್ ಅಪ್ಪಿ ತಪ್ಪಿ ಎ ಪಿ ಎಲ್ಗೆ ಹೋಗಿದ್ದರೆ ಅವ್ರಿಗೆ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಅವ್ರು ಅರ್ಜಿ ಹಾಕಿದರೆ ತಕ್ಷಣ ಮತ್ತೆ ಅವ್ರನ್ನ ಬಿ ಪಿ ಎಲ್ಲಲ್ಲಿ ಉಳಿಸಿ ಅವ್ರಿಗೆ ದವಸ ಧಾನ್ಯಗಳನ್ನು ಕೊಡೋದನ್ನು ಮಾಡ್ತೀವಿ, ಚಾಲು ಮಾಡ್ತೀವಿ.
ಮಾನದಂಡಗಳು
ಮೂರನೇದು ನಾನು ಹೇಳ್ತೀನಿ ಪೂರ್ತಿ. ಗೈಡ್ಲೈನ್ಸು ಕೇಂದ್ರ ಸರ್ಕಾರ ಕೊಟ್ಟಿದೆ. ಅವರು ಒಂದು ಪರಿಷ್ಕರಣೆ ಮಾಡಿ ಏಳು ಲಕ್ಷ ಕಾರ್ಡನ್ನು ಅದು ಬಿ ಪಿ ಎಲ್ಲಲ್ಲಿರೋದನ್ನು ತೆಗಿಬೇಕಂತ ಅವರೇ ಆದೇಶ ಕೊಟ್ಟಿದ್ದಾರೆ. ಅದರ ಬಗ್ಗೆ ನಿನ್ನೆ ನಮ್ಮ ಅಧಿಕಾರಿಗಳು ಒಂದು ಮೀಟಿಂಗ್ ಮಾಡಿದ್ದಾರೆ. ಮೀಟಿಂಗ್ ಫೈಸಲ್ ಏನಾಗಿದೆ, ಯಾವ್ಯಾವ್ದು ಮಾಡಬೇಕು ಅನ್ನೋದನ್ನು ಒಂದು ನಿರ್ಣಯ ಮಾಡಿದರೆ ಅದನ್ನು ನಾನು ಮೀಟಿಂಗ್ ಮಾಡಿಬಿಟ್ಟು ಯಾವ್ದು ತೆಗಿಬೇಕು, ಕೇಂದ್ರ ಸರ್ಕಾರ ಪರಿಷ್ಕರಣೆ ಮಾಡಿದಿರೋದ್ರ ಪ್ರಕಾರ ಏನು ಮಾಡಬೇಕು ಅನ್ನೋ ವಿಷಯನ ನಾನು ಮಾತಾಡ್ತೀನಿ. ಒಟ್ಟಲ್ಲಿ ನೆಕ್ಸ್ಟ್ ಮಂತು ನಾವು ಓಪನ್ ಮಾಡ್ತೀವಿ ಬಿ ಪಿ ಎಲ್ ಕಾರ್ಡ್ಗೆ. ಯಾರು ಅರ್ಹರಿದ್ದಾರೆ ಅವರಿಗೆ ಕೊಡೋಣ B P L. B P L card ಇಡೀ ದಕ್ಷಿಣ ಭಾರತದಲ್ಲಿ ಹೈಯೆಸ್ಟ್ ಕಾರ್ಡ್ಸ್ ಇರೋದು ಸ್ಟೇಟು ಕರ್ನಾಟಕ, ಎಪ್ಪತ್ತು ಎಪ್ಪತ್ತೈದು ಪರ್ಸೆಂಟ್ ಇದೆ. ಆದ್ದರಿಂದ ಪರಿಷ್ಕರಣೆ ಮಾಡಲೇಬೇಕು ಅನಿವಾರ್ಯ. ಮಾಡುವಾಗ ಅನರ್ಹರು ಯಾರಿದ್ದಾರೆ ಬಿ ಪಿ ಎಲ್ಲಲ್ಲಿ ಅವ್ರನ್ನ ಎ ಪಿ ಎಲ್ಗೆ ತಗೊಂಡೋಗ್ತೀವಿ, ಅವ್ರ ಕಾರ್ಡ್ ರದ್ದು ಮಾಡೋದಿಲ್ಲ, ಎ ಪಿ ಎಲ್ನಲ್ಲಿ ಇಡ್ತೀವಿ. ಒಂದು ವೇಳೆ ಇದು ಮಾಡೋವಂಥ ಕಾಲದಲ್ಲಿ ಯಾರಾದರೂ ಬಿ ಪಿ ಎಲ್ ಅಪ್ಪಿ ತಪ್ಪಿ ಎ ಪಿ ಎಲ್ಗೆ ಹೋಗಿದ್ದರೆ ಅವ್ರಿಗೆ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಅವ್ರು ಅರ್ಜಿ ಹಾಕಿದರೆ ತಕ್ಷಣ ಮತ್ತೆ ಅವ್ರನ್ನ ಬಿ ಪಿ ಎಲ್ಲಲ್ಲಿ ಉಳಿಸಿ ಅವ್ರಿಗೆ ದವಸ ಧಾನ್ಯಗಳನ್ನು ಕೊಡೋದನ್ನು ಮಾಡ್ತೀವಿ, ಚಾಲು ಮಾಡ್ತೀವಿ.
ಮಾನದಂಡಗಳು.
ಮೂರನೇದು ನಾನು ಹೇಳ್ತೀನಿ ಪೂರ್ತಿ. ಗೈಡ್ಲೈನ್ಸು ಕೇಂದ್ರ ಸರ್ಕಾರ ಕೊಟ್ಟಿದೆ. ಅವರು ಒಂದು ಪರಿಷ್ಕರಣೆ ಮಾಡಿ ಏಳು ಲಕ್ಷ ಕಾರ್ಡನ್ನು ಅದು ಬಿ ಪಿ ಎಲ್ಲಲ್ಲಿರೋದನ್ನು ತೆಗಿಬೇಕಂತ ಅವರೇ ಆದೇಶ ಕೊಟ್ಟಿದ್ದಾರೆ. ಅದರ ಬಗ್ಗೆ ನಿನ್ನೆ ನಮ್ಮ ಅಧಿಕಾರಿಗಳು ಒಂದು ಮೀಟಿಂಗ್ ಮಾಡಿದ್ದಾರೆ. ಮೀಟಿಂಗ್ ಫೈಸಲ್ ಏನಾಗಿದೆ, ಯಾವ್ಯಾವ್ದು ಮಾಡಬೇಕು ಅನ್ನೋದನ್ನು ಒಂದು ನಿರ್ಣಯ ಮಾಡಿದರೆ ಅದನ್ನು ನಾನು ಮೀಟಿಂಗ್ ಮಾಡಿಬಿಟ್ಟು ಯಾವ್ದು ತೆಗಿಬೇಕು, ಕೇಂದ್ರ ಸರ್ಕಾರ ಪರಿಷ್ಕರಣೆ ಮಾಡಿದಿರೋದ್ರ ಪ್ರಕಾರ ಏನು ಮಾಡಬೇಕು ಅನ್ನೋ ವಿಷಯನ ನಾನು ಮಾತಾಡ್ತೀನಿ. ಒಟ್ಟಲ್ಲಿ ನೆಕ್ಸ್ಟ್ ಮಂತು ನಾವು ಓಪನ್ ಮಾಡ್ತೀವಿ ಬಿ ಪಿ ಎಲ್ ಕಾರ್ಡ್ಗೆ. ಯಾರು ಅರ್ಹರಿದ್ದಾರೆ ಅವರಿಗೆ ಕೊಡೋಣ B P L. B P L card ಇಡೀ ದಕ್ಷಿಣ ಭಾರತದಲ್ಲಿ ಹೈಯೆಸ್ಟ್ ಕಾರ್ಡ್ಸ್ ಇರೋದು ಸ್ಟೇಟು ಕರ್ನಾಟಕ, ಎಪ್ಪತ್ತು ಎಪ್ಪತ್ತೈದು ಪರ್ಸೆಂಟ್ ಇದೆ. ಆದ್ದರಿಂದ ಪರಿಷ್ಕರಣೆ ಮಾಡಲೇಬೇಕು, ಅನಿವಾರ್ಯ. ಮಾಡುವಾಗ ಅನರ್ಹರು ಯಾರಿದ್ದಾರೆ ಬಿ ಪಿ ಎಲ್ಲಲ್ಲಿ ಅವ್ರನ್ನ ಎ ಪಿ ಎಲ್ಗೆ ತಗೊಂಡೋಗ್ತೀವಿ, ಅವ್ರ ಕಾರ್ಡ್ ರದ್ದು ಮಾಡೋದಿಲ್ಲ, ಎ ಪಿ ಎಲ್ನಲ್ಲಿ ಇಡ್ತೀವಿ. ಒಂದು ವೇಳೆ ಇದು ಮಾಡೋವಂಥ ಕಾಲದಲ್ಲಿ ಯಾರಾದರೂ ಬಿ ಪಿ ಎಲ್ ಅಪ್ಪಿ ತಪ್ಪಿ ಎ ಪಿ ಎಲ್ಗೆ ಹೋಗಿದ್ದರೆ ಅವ್ರಿಗೆ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಅವ್ರು ಅರ್ಜಿ ಹಾಕಿದ್ರೆ ತಕ್ಷಣ ಮತ್ತೆ ಅವ್ರನ್ನ ಬಿ ಪಿ ಎಲ್ಲಲ್ಲಿ ಉಳಿಸಿ ಅವ್ರಿಗೆ ದವಸ ಧಾನ್ಯಗಳನ್ನು ಕೊಡೋದನ್ನು ಮಾಡ್ತೀವಿ, ಚಾಲು ಮಾಡ್ತೀವಿ. ಮೂರನೇದು ನಾನು ಹೇಳ್ತೀನಿ ಪೂರ್ತಿ. ಗೈಡ್ಲೈನ್ಸು ಕೇಂದ್ರ ಸರ್ಕಾರ ಕೊಟ್ಟಿದೆ, ಅವರು ಒಂದು ಪರಿಷ್ಕರಣೆ ಮಾಡಿ ಏಳು ಲಕ್ಷ ಕಾರ್ಡನ್ನು ಅದು ಬಿ ಪಿ ಎಲ್ಲಲ್ಲಿರೋದನ್ನು ತೆಗಿಬೇಕಂತ ಅವರೇ ಆದೇಶ ಕೊಟ್ಟಿದ್ದಾರೆ. ಅದರ ಬಗ್ಗೆ ನಿನ್ನೆ ನಮ್ಮ ಅಧಿಕಾರಿಗಳೊಂದು ಮೀಟಿಂಗ್ ಮಾಡಿದ್ದಾರೆ. ಮೀಟಿಂಗ್ ಫೈಸಲ್ ಏನಾಗಿದೆ, ಯಾವ್ಯಾವ್ದು ಮಾಡಬೇಕು ಅನ್ನೋದನ್ನು ಒಂದು ನಿರ್ಣಯ ಮಾಡಿದರೆ ಅದನ್ನು ನಾನು ಮೀಟಿಂಗ್ ಮಾಡಿಬಿಟ್ಟು ಯಾವ್ದು ತೆಗಿಬೇಕು, ಕೇಂದ್ರ ಸರ್ಕಾರ ಪರಿಷ್ಕರಣೆ ಮಾಡಿರೋದ್ರ ಪ್ರಕಾರ ಏನು ಮಾಡಬೇಕು ಅನ್ನೋ ವಿಷಯನ ನಾನು ಮಾತಾಡ್ತೀನಿ. ಒಟ್ಟಲ್ಲಿ ನೆಕ್ಸ್ಟ್ ಮಂತು ನಾವು ಓಪನ್ ಮಾಡ್ತೀವಿ ಬಿ ಪಿ ಎಲ್ ಕಾರ್ಡ್ಗೆ. ಯಾರು ಅರ್ಹರಿದ್ದಾರೆ ಅವರಿಗೆ ಕೊಡೋಣ ಬಿ ಪಿ ಎಲ್.